GAYU'S GLITZ Sankranti ಸುಗ್ಗಿ ಸಂಭ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅರಿಶಿನ, ಕುಂಕುಮ, ಬಳೆ, ಹೂವು ಮುತ್ತೈದೆಯರ ಲಕ್ಷಣ. ಅಷ್ಟೇ ಯಾಕೆ, ಬಂದ ಪ್ರತಿಯೊಬ್ಬ ಹೆಣ್ಣು ಅದನ್ನ ತಗೊಂಡ್ರು. ಹಾಗೆ ದೇವರ ತಿರುಪತಿಯ ಪ್ರಸಾದ ನಮ್ಗೆ ಅವತ್ತು ಲಭ್ಯ ಇತ್ತು. ಅದನ್ನು ಕೂಡ ಒಂದು ತಟ್ಟೆಯಲ್ಲಿ ಹಾಕಿ ಅಲ್ಲಿ ಇಟ್ಟಿದ್ವಿ. ಬಂದ ಪ್ರತಿಯೊಬ್ಬರು ಪ್ರಸಾದನ ತಗೊಂಡು ಒಳಗಡೆ ಬಂದ್ರು. ಹೇಗಿತ್ತು ಈ ಸಲದ ಈ ಹಬ್ಬ? ನೋಡ್ದೋರು ಕಮೆಂಟ್ ಅಲ್ಲಿ ತಿಳಿಸಿ, ನೋಡ್ದೇ ಇರೋರು ನೋಡಿ ಖುಷಿ ಪಡಿ. ಬನ್ನಿ, ಹೊರಗಡೆಯಿಂದ ಯಾವ ರೀತಿ ಅಲಂಕಾರವಾಗಿತ್ತು. ಇದು ಎಂಟ್ರೆನ್ಸ್, ಇಲ್ಲಿಂದ ಒಳಗಡೆ ಹೋಗೋಣವಾ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣ, ಬಸವೇಶ್ವರ ನಗರ. ಇಲ್ಲಿ ನಡೆಯುತ್ತಿರುವ GAYU'S GLITZ Sankranti ಸುಗ್ಗಿ ಸಮ್ಮೇಳನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಮತ್ತೊಮ್ಮೆ. ಎಲ್ಲೆಲ್ಲೂ ನಮ್ಮ ಬ್ಯಾನರ್ಗಳನ್ನ ನೋಡ್ತಾ ಇದ್ರೆ ಏನೋ ಒಂದ್ ರೀತಿ ಖುಷಿ. ಅದ್ರಲ್ಲಿ ಸಂಕ್ರಾಂತಿ ಸುಗ್ಗಿ ಸಮ್ಮೇಳನ ಅಂತ ಓದ್ತಾ ಇದ್ರೆ ಏನೋ ಒಂದ್ ರೀತಿ ಸಂಭ್ರಮ ಅಂತಾನೆ ಹೇಳ್ಬೋದು ನಾವೆಲ್ರಿಗೂನು. ಬೆಳಗ್ಗೆದ್ದು ನಾನು ಇದನ್ನೆಲ್ಲ ನೋಡ್ತಾ ನೋಡ್ತಾ ಒಳಗಡೆ ಹೋದಂಗು ಸರ್ಪ್ರೈಸಸ್ ಇತ್ತು, ಖುಷಿ ಇತ್ತು, ಸಂಭ್ರಮ ಇತ್ತು. ಅಷ್ಟರಲ್ಲೇ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾ ಇದ್ರು. ನಾವಿನ್ನು ಅಲಂಕಾರ ಮಾಡ್ತಾನೆ ಇದ್ವಿ, ಸಬ್ಸ್ಕ್ರೈಬರ್ಸ್ ಬಂದೇ ಬಿಟ್ರು. ಏಳುವರೆಗೆಲ್ಲ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ರಂತೆ. ನಾನ್ ಹೋದಾಗ ಎಂಟೂವರೆ.
ಬೆಳಗಾವಿ ಕಬ್ಬು ಕಡಲೆ, ಬೆಂಗಳೂರಿನ ತರಕಾರಿ, ಬೆಳಗಾವಿಯಿಂದ ತಂದಂತ ಬಾಳೆಕಂಬ, ಹಬ್ಬ ಎತ್ತಳ ಎತ್ತಣದಿಂದ ಎತ್ತ ಎತ್ತ ಸಂಬಂಧ ಅಲ್ವಾ ನಿಜವಾಗ್ಲು. ಆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಎಲ್ಲಾ ಭಾಗದ ಕರ್ನಾಟಕದಿಂದ ನಮ್ಮ ಈ ಗೆಳತಿಯರು ಬಂದಿದ್ರು. ಎಲ್ಲಾ ಜನರ ಸೊಗಡು, ಎಲ್ಲಾ ಪ್ರಾಂತ್ಯದ ಆ ಸೊಗಡು ಈ ಹಬ್ಬದಲ್ಲಿತ್ತು. ಒಂದು ಕಡೆ ಆಯುರ್ವೇದದ ಘಮ ಇದ್ರೆ, ಇನ್ನೊಂದು ಕಡೆ ಬೇಕರಿಯ <laughs> ಟೆಂಪ್ಟೇಷನ್, ಮತ್ತೊಂದು ಕಡೆ ಹೋದ್ರೆ ಕಣ್ಣಿಗೆ ಹಬ್ಬ ಕೊಡುವಂತ ಅಜ್ಜಿಯ ಅರಮನೆ, ಪಕ್ಕದಲ್ಲೇ ನಮ್ಮ ಕೃಷ್ಣ ಭಟ್ಟರ ಮಣ್ಣಿನ ಪಾತ್ರೆ. ಒಂದು ಬಾರಿಯೂ ಬರ್ದೇ ಇದ್ದವ್ರಿಗೆ ನಾನು ಏನ್ ಹೇಳಿದ್ರು ನಿಮ್ಗೆ ಅರ್ಥ ಆಗ್ಲಾರ್ದು. ಒಂದೇ ಒಂದು ಸಲ ಭೇಟಿ ಕೊಟ್ಟು ನೋಡಿ, ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳಿ. ಹೆಚ್ಚು ಖುಷಿ ತಂದುಕೊಟ್ಟಂಥದ್ದು ಜನರ ಪ್ರೀತಿ. ಹೌದು, ಬಂದ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ ಸ್ಟೇಜ್ ಹತ್ರ ಬಂದು ತಬ್ಕೊಂಡು ಕಣ್ಣೀರ್ ತುಂಬಿಕೊಂಡು ಪ್ರೀತಿಯಿಂದ ಮಾತಾಡ್ಸಿ ಕೆಲವರು ಆಶೀರ್ವಾದ ಮಾಡಿ ಹೋದಾಗ ಆ ಸಿಗೋ ತೃಪ್ತಿ ನೀವ್ ಎಷ್ಟು ಲಕ್ಷ ದುಡ್ಡು ಕೊಟ್ರು ಸಿಗಲ್ಲ ಅಂತ ನಾ ಹೇಳ್ತೀನಿ. ನನ್ನ ಮಟ್ಟಿಗಂತೂ ನನ್ನ ತೃಪ್ತಿ ಇಷ್ಟೇ. ಇನ್ನೂ ಹೆಚ್ಚು ಜನರನ್ನ ಸಂಪಾದಿಸ್ಬೇಕು, ಇನ್ನೂ ಹೆಚ್ಚು ಪ್ರೀತಿಯನ್ನ ಗಳಿಸ್ಬೇಕು. ಅಮ್, ಒಂಥರ ಜೀವನದ ಗುರಿ ಆಗ್ಬಿಟ್ಟಿದೆ ಈಗಂತೂ. ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್, ವಿಡಿಯೋಸ್ ಎಲ್ಲದರ ಜೊತೆಗೆ ನಾನೇನ್ ಕೊಡ್ತಾ ಇದ್ದೀನಿ ಈ ಸಮಾಜಕ್ಕೆ, ಅದರ ಬದಲಿಗೆ ಸಮಾಜ ಏನ್ ಕೊಡ್ತಾ ಇದೆ ನನ್ಗೆ? ಎಸ್, ಈ ಸತ್ಯ ಅಡಗಿರೋದಿಲ್ಲೇನೆ. ನಾನು ಮಾಡ್ತಾ ಇರೋ ಈ ಪುಟ್ಟ ಕೆಲ್ಸಕ್ಕೆ ನೀವು ತೋರಿಸ್ತಾ ಇರೋ ಈ ಅಪಾರ ಪ್ರೀತಿಗೆ ನಾನು ಚಿರಋಣಿ. ಹೌದು, ಇನ್ನು ಹತ್ತು ಜನ್ಮ ನಾನು ಕೆಲ್ಸ ಮಾಡಿದ್ರು, ಒಂದು ಗವರ್ಮೆಂಟ್ ಸರ್ವೆಂಟ್ ಆಗಿ ಕೆಲ್ಸ ಮಾಡಿದ್ರು, ಟೀಚರ್ ಆಗಿ ಕೆಲ್ಸ ಮಾಡಿದ್ರು, ಈ ಪ್ರೀತಿನ ಗಳಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇದೆಲ್ಲದಕ್ಕೂ ನೀವೇ ಕಾರಣ.
ಇಳಕಲ್ ಸೀರೆಗಳಂತೂ ರಾರಾಜಿಸ್ತಿತ್ತು, ಬಣ್ಣ ಬಣ್ಣ. ಆ ನಿಜವಾಗ್ಲೂ ದೂರದಿಂದ ಡ್ರೋನ್ ಕ್ಯಾಮ್ರಾದಿಂದ ಏನಾದ್ರೂ ತೆಗೆದ್ರೆ ಈ ವಿಡಿಯೋ ಅಷ್ಟು ಕಲರ್ಫುಲ್ ಆಗಿ ಬರುತ್ತೆ, ತುಂಬಾ ಚೆನ್ನಾಗಿತ್ತು. ಹಾಗೆ ನಮ್ಮ ರವಿ ಸರ್, ವೀಣಾ ಮ್ಯಾಮ್ ಕೂಡ ಇದ್ರು. ಹ್ಮ್ ಕಳೆದ ಒಂದು ಈವೆಂಟ್ ದಾವಣಗೆರೆಯಲ್ಲಿ ಅವರಿಬ್ರು ಬಂದಿರ್ಲಿಲ್ಲ, ಸುಮಾರು ಜನ ಬಂದು ಮಾತಾಡ್ಸ್ಕೊಂಡು ಹೋದ್ರು. ಇನ್ನೊಂದು ಮುಖ್ಯವಾದ ಆಕರ್ಷಣೆ ಅಂದ್ರೆ ಡಾಕ್ಟರ್ಸ್ ಬಂದ್ರು. ಅದರಲ್ಲಿ ಮುಖ್ಯವಾಗಿ ಡಾಕ್ಟರ್ ದೇವಿಕಾ ರಾಣಿ ಆ ನನ್ನನ್ನ ಮಾತಾಡ್ಸಿ, ವೀಣಾ ಮ್ಯಾಮ್ನ ಮಾತಾಡ್ಸಿ. ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಾನ್ ಗೊತ್ತು ಅಷ್ಟೇ ಅಲ್ಲ, ನಮ್ಮ ಈ ಪೂರ್ತಿ ಕುಟುಂಬ ಗೊತ್ತು. ಅವ್ರು ಹೇಳ್ತಾ ಇದ್ರು, ನಾನು ಅವ್ರ ಹತ್ರ ಮಾತಾಡಿದೀನಿ, ತುಂಬಾ ಖುಷಿ ಆಯ್ತು, ನನ್ ಪೇಷಂಟ್ಸ್ ಮ್ಯಾಕ್ಸಿಮಮ್ ಪೇಷಂಟ್ಸ್ ರಿಕವರ್ ಆಗಿದ್ದಾರೆ, ಈ ಎಲ್ಲ ಸಾವಯವ ದಿನಸಿಯನ್ನ ಬಳಸಿ, ಎಣ್ಣೆಯನ್ನ ಬಳಸಿ ನನ್ನ ಪೇಷಂಟ್ಸ್ ಆಲ್ಮೋಸ್ಟ್ ರಿಕವರ್ ಆಗಿದ್ದಾರೆ, ನನ್ಗದೇ ಸಂತೋಷ. ಮೇಡಮ್ ಅಲ್ಲಿ ಬಂದು ಆ ಆ ದಿನಸಿ ಅಂಗಡಿ ಹತ್ರ ನಿಂತಿರೋ ಜನನ ತೋರ್ಸಿ ಹೇಳ್ತಾ ಇದ್ರು, ಇದು ಗಾಯತ್ರಿ ನಿಮ್ ಅಚೀವ್ಮೆಂಟ್, ಇದು ನಿಮ್ ಅಚೀವ್ಮೆಂಟ್ ಅಂತ ಹೇಳುವಾಗ ನಿಜವಾಗ್ಲೂ ಮನಸ್ಸು ತುಂಬಿ ಬಂತು. ಹೌದು, ಇಷ್ಟು ಜನರನ್ನ ಆಹಾರ ಪದ್ಧತಿಯಲ್ಲಿ, ಒಂದು ಒಳ್ಳೆಯ ಆಹಾರ ಪದ್ಧತಿಗೆ ನಾನು ಆ ಎಳ್ಕೊಂಡು ಬಂದಿದ್ದೀನಿ ಅಥವಾ ಪ್ರೇರಣೆ ಮಾಡಿದೀನಿ ಅಂತಂದ್ರೆ ಅದು ನನ್ನ ಸಾಧನೆಯೇ ಸರಿ. ನಿಜವಾಗ್ಲೂ ಇನ್ನೂ ಹೆಚ್ಚು ಜನರು ಆರೋಗ್ಯವಂತರಾಗ್ಬೇಕು, ಇನ್ನೂ ಹೆಚ್ಚು ಜನರು ಈ ಆ ಸಾವಯವ ಕೃಷಿಕರಿಗೆ ಬೆಂಬಲವಾಗಿ ನಿಲ್ಬೇಕು ಅನ್ನೋದು ನನ್ನ ಆಸೆ. ಆಗ್ಲಿ, ಇನ್ನ ಮುಂಬರುವ ದಿನಗಳಲ್ಲಿ ಹೆಚ್ಚೆಚ್ಚು ನೀವು ನಿಮ್ಮ ಸಂಬಂಧಿಕರಿಗೆ ಹೇಳ್ತಾ ಬನ್ನಿ. ಬಿ ಪಿ, ಶುಗರ್ ಅನ್ನೋದು ಎಷ್ಟು ಕಾಮನ್, ಇಷ್ಟೊಂದು ಕಾಮನ್ ಆಗಿದೆ ಅಂದ್ರೆ ಪ್ರತಿ ಮನೆಯಲ್ಲೂ ಒಬ್ರಲ್ಲ ಇಬ್ರು ಪೇಷಂಟ್ಸ್ ಇದ್ದೇ ಇರ್ತಾರೆ. ಹಿಂದಿನ ಕಾಲದಲ್ಲಿ ಇರದೇ ಇರುವಂತ ಈ ಕಾಯಿಲೆಗಳು ಅದೆಂಗೆ ಈಗ ಸಡನ್ ಆಗಿ ಎಲ್ಲಾರ್ ಮನೆಯಲ್ಲೂ ಒಬ್ರು ಇಬ್ರು ಪೇಷಂಟ್ಸ್ ಬರ್ತಾ ಇದ್ದಾರೆ? ಯೋಚಿಸ್ ನೋಡಿ. ಹೌದು, ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಎರಡೂ ಕೂಡ ಬದಲಾಗಿದೆ. ಬೇಗ ಎದ್ದು ಬೇಗ ಆ ಊಟ ಮಾಡಿ ಬೇಗ ಆ ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ಬೇಗ ಮತ್ತೆ ಸಂಜೆಯ ಊಟ ಮಾಡಿ ಬೇಗ ಮಲಗ್ತಾ ಇದ್ವಿ. ಮನಸ್ಸನ್ನ ಚಂಚಲಗೊಳಿಸುವಂತ ಯಾವುದೇ ಸಲಕರಣೆಗಳು, ಉಪಕರಣಗಳು ಯಾವುದೂ ಇರ್ಲಿಲ್ಲ. ಯಾವಾಗೂ ಒಂದು ಟಿವಿಯಲ್ಲಿ ಬರುವಂತ ಕಾರ್ಯಕ್ರಮ ನೋಡಿದ್ರೆ ಮುಗೀತು. ನಮ್ಮ ಬಾಲ್ಯ ಕೂಡ ತುಂಬಾ ಸುಂದರವಾಗಿತ್ತು. ಯಾಕಂದ್ರೆ ನನ್ನ ಎಂಗೇಜ್ಮೆಂಟ್ ಆದಾಗ ಹುಟ್ಕೊಂಡಿದ್ದು ಈ ಮೊಬೈಲ್. ಮೊಬೈಲ್ ಫೋನ್ ಬಂತು ಬಂತು ನಿಜವಾಗ್ಲೂ ನಮ್ಮ ಜೀವನ ಎಷ್ಟು ಸುಲಭವಾಗಿದೆಯೋ ಅಷ್ಟೇ ಆ ಅದು ಮಾರಕವಾಗೂ ಕೂಡ ಕಾಣಿಸ್ತಾ ಇದೆ.
ನೀವ್ ತಿನ್ನೋ ಎಣ್ಣೆಯಲ್ಲಿ ಎಷ್ಟು ಕಾಯಿಲೆಗಳು ಬರ್ತಾ ಇದೆ ನಿಮಗ್ ಗೊತ್ತಾ? ಹೌದು, ಮುಖ್ಯವಾಗಿ ಎಣ್ಣೆ, ಅಕ್ಕಿ, ಸಕ್ಕರೆ, ಮೈದಾ. ಹೌದು, ಮೈದಾ ಹಿಟ್ಟು ಬಳಸಿ ಹೋಳಿಗೆ ನಾವೆಲ್ಲರೂ ಊಟ ಮಾಡಿದ್ವಿ ಚಿಕ್ಕಂದಿನಿಂದ. ಯಾವಾಗೂ ವರ್ಷಕ್ಕೆ ಎರಡ್ ಸರಿ ಮಾಡೋ ಹೋಳಿಗೆಯಿಂದ ನಮ್ಗೇನು ತೊಂದ್ರೆ ಆಗ್ತಾ ಇರ್ಲಿಲ್ಲ. ಫಾಸ್ಟ್ food ಬಂತು ನೋಡಿ, ಅಬ್ಬಾ, ಎತ್ಲ ತಿರುಗಿದ್ರು ಅದೇ ಅದೇ ತಿಂಡಿ, ಬರ್ಗರು, ಪಿಜ್ಜಾ, ಸ್ಯಾಂಡ್ವಿಚ್ಚು. ಸಾಕಾಗೋಗಿದೆ, ನೋಡಿ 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 ಸಾಕಾಗೋಗಿದೆ. ಮಕ್ಕಳು ನಾವೊಂದು ರೌಂಡು ತುಂಬಾ ಒಂದು ಆ ರೆಪ್ಯೂಟೆಡ್ ಸ್ಟ್ರೀಟ್ ಅಂತ ಇರುತ್ತೆ ಪ್ರತಿ ಊರಲ್ಲೂ. ಆ ಸ್ಟ್ರೀಟ್ ಅಲ್ಲಿ ಒಂದ್ ಸೆಕೆಂಡ್ ಇಣುಕಿ ನೋಡಿ ಎಲ್ಲಾ ಮಕ್ಳ ಕೈಯಲ್ಲೂ ಇದೇ ಊಟ, ಇದೇ ತಿಂಡಿ. ಹೌದು, ಆಸೆ ಪಟ್ಟು ಮಕ್ಳು ಕೇಳೋದು ಸಕ್ಕರೆ, ಸಕ್ಕರೆಯಿಂದ ಮಾಡಿರುವಂತ ಆ, ತಿಂಡಿಗಳು. ಯಾಕೆ ಮುಂಚೆ ಎಲ್ಲ ಅಮ್ಮಂದ್ರು ಡಬ್ಬಿ ತುಂಬಾ ಮಾಡ್ತಾ ಇದ್ರು. ಚಕ್ಲಿ, ಕೋಡ್ಬಳೆ, ಶಂಕರ್ಪೊಳಿ, ನಿಪ್ಪಟ್ಟು ನಮ್ಮ ಮನೆಗಳಲ್ಲಿ ಯಾವಾಗ್ಲೂ ಇರ್ತಾ ಇತ್ತು. ಖುಷಿಯಿಂದ ಒಂದೊಂದು ಇಟ್ಕೊಂಡು ಆಟ ಆಡ್ಲಿಕ್ಕೆ ಹೋಗ್ತಿದ್ವಿ, ತಿನ್ಕೊಂಡು ಸ್ನೇಹಿತರಿಗೂ ಕೊಟ್ಟು ಆಟ ಆಡ್ತಿದ್ವಿ. ಈಗ ಡಬ್ಬಿ ತೆಗ್ದ್ರೆ ಕುರ್ಕುರೆ ಪ್ಯಾಕೆಟ್ಸ್, ಚಿಪ್ಸು, ಆ ಬಿಸ್ಕೆಟ್ಸು ಇಷ್ಟೇ ಸಿಕ್ಕತ್ತೆ ಅಲ್ವಾ? ನಮ್ ಕಾಲದಲ್ಲಿ ಪಂಚಮಿ ಹಬ್ಬ ಅಂದ್ರೆ ನಾಗರ ಪಂಚಮಿ ಹಬ್ಬ ಬಂತು ಅಂದ್ರೆ ಎಂತ ಸಂಭ್ರಮ ಗೊತ್ತಾ? ಒಂದು ಎರಡ್ ದಿನ ಸ್ಕೂಲ್ಗೆ ರಜಾ ಸಿಗ್ತಾ ಇತ್ತು. ಜೊತೆಗೆ ಆ ನಾನು ನೈಂಟೀಸ್ ಕಿಡ್ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಪಡ್ತೀನಿ. Because ninety eight ninety nine ನಾವು tenth output, ninety nine tenth output. So ನಾನು ನೈಂಟೀಸ್ ಕಿಡ್ ಅಂತ ಹೇಳಿ ತುಂಬಾ ಹೆಮ್ಮೆ ಪಡ್ತೀನಿ, ತುಂಬಾ ಖುಷಿ ಪಡ್ತೀನಿ. ಅದ್ರಲ್ಲೂ ನನ್ ಮಗ ಯಾವಾಗ್ಲೂ ಹೇಳ್ತಾನೆ, ಪ್ರತಿ ಕ್ಷಣಕ್ಕೂ ನನ್ ಮಗ ಹೇಳ್ತಾನೆ, you are blessed kid ಅಂತ ಹೇಳ್ತಾನೆ. ಯಾಕಂದ್ರೆ ಅವನ ಜನರೇಷನ್ ನನ್ನ ಜನರೇಷನ್ನ ಇಷ್ಟಪಡ್ತಾ ಇದೆ. ಹೌದು, ಆ ನನಗೂ ಅವನಿಗೂ ಇಪ್ಪತ್ತು ವರ್ಷ ಸುಮಾರು ಡಿಫ್ರೆನ್ಸ್ ಇದೆ. ಆದ್ರೆ ಅವ್ನ್ ಹೇಳ್ತಾನೆ, ನಿಮ್ಮ ಜನರೇಷನ್ ಹೀರೋಗಳನ್ನ ನಾವ್ ಇಷ್ಟಪಡ್ತೀವಿ, ನಿಮ್ಮ ಜನ್ರ ಜನರೇಷನ್ ಮ್ಯೂಸಿಷಿಯನ್ಸ್ನ ನಾವ್ ಇವತ್ತು ಅಡೋರ್ ಮಾಡ್ತೀವಿ, ನಿಮ್ಮ ಜನರೇಷನ್ ಅಲ್ಲಿ ಇದ್ದಂತ ಕಾರ್ಟೂನ್ನ ಇವತ್ತಿಗೂ ನಾವ್ ನೋಡ್ತೀವಿ, ಆ ನೀವ್ ಬ್ಲೆಸ್ಡ್ ನಿಜವಾಗ್ಲು ಅಂತ ಹೇಳ್ತಾನೆ. ಆಗ ಹೆಮ್ಮೆ ಅನ್ಸುತ್ತೆ. ನಂಗ್ ಗೊತ್ತಿಲ್ಲ ಇದನ್ನ ಎಷ್ಟು ಜನ ರಿಲೇಟ್ ಮಾಡ್ತೀರಾ ಅಂತ. ಹೌದು, ನನಗ್ ಎ ಆರ್ ರೆಹಮಾನ್ ಇಷ್ಟ ಅಂದ್ರೆ ಅವನ್ಗೂ ಇಷ್ಟ. ಆ, ಅಂದ್ರೆ ಅವನೊಬ್ನಿಗೆ ಹೇಳ್ತಾ ಇಲ್ಲ ನಾನು, ಅವ್ನ್ ಹೇಳ್ತಾ ಇರ್ತಾನೆ, ನಮ್ಮ ಜನರೇಷನ್ ಎಲ್ರು ನಿಮ್ಮ ಜನರೇಷನ್ನ ಆಲ್ಬಮ್ ಸಾಂಗ್ಸ್ ಕೇಳ್ತೀವಿ ನಾವು, ನಾವ್ ಅದನ್ನ ತುಂಬಾ ಇಷ್ಟ ಪಡ್ತೀವಿ ಅಂತ. ಅದನ್ನ ಕೇಳುವಾಗ ನನಗ್ ಖುಷಿ ಆಗತ್ತೆ. ಆ ನಮ್ ಜೊತೆ ಅವರು ಗುನುಗ್ತಾರ ಗುನುಗ್ತಾರಲ್ವಾ, ಅದು ಒಂಥರ ಸಂತೋಷ.
ಪಂಚಮಿ ಹಬ್ಬದ ಬಗ್ಗೆ ಮಾತಾಡ್ತಾ ಇದ್ದೆ. ನಾಗರ ಪಂಚಮಿ ಬಂತು ಅಂದ್ರೆ ಕೊಬ್ಬರಿ ಬಟ್ಲು. ಈ ಕೊಬ್ಬರಿ ಬಟ್ಲನ್ನ ತೂತ್ ಮಾಡ್ಬಿಟ್ಟು ಅದಕ್ಕೆ ದಾರ ಕಟ್ಟಿ ಅದನ್ನ ಗಿರ್ಗಿಟ್ಲೆ ತರ ಆಟಾಡ್ಸೋದು. ದಾರ ಕಟ್ಬಿಟ್ಟು ತಿರುಗ್ಸೋದು. ಚೆನ್ನಾಗ್ ಅದು ಟೈಟ್ ಮಾಡ್ಕೊಂಡು ತಿರ್ ಎಳೆದ್ರೆ ತಿರುಗುತ್ತೆ. ಅದು ಕೊಬ್ಬರಿ ಬಟ್ಲನ್ನ ತಿರುಗ್ಸೋದ್ ರೀತಿ. ಅಷ್ಟೇ ಅಲ್ಲ, ಪ್ರತಿ ಜೇಬಲ್ಲೂ ಎರಡೆರಡು ಉಂಡೆಗಳಿರ್ತಾ ಇತ್ತು. ಶೇಂಗಾ ಉಂಡೆ, ಕಡ್ಲೆ ಉಂಡೆ. ನನ್ಗೂ ನನ್ ತಮ್ಮನ್ಗೂ ಆಗ ಫೇವ್ರೆಟ್ ಅಂದ್ರೆ ಮಂಡಕ್ಕಿ ಉಂಡೆ, ಹಾಗೆ ಸೇವ್ ಉಂಡೆ. ಈ ಖಾರ ಸೇವ್ ಬರುತ್ತಲ್ಲ, ಸಪ್ಪೆ ಸೇವಿಂದ ಮಾಡುವಂತ ಉಂಡೆಗಳು ನಮಗ್ ಫೇವ್ರೆಟು. ಆ ಜೇಬಲ್ ಇಟ್ಕೊಂಡು ನಾವು ಆಟ ಆಡ್ಲಿಕ್ಕೆ ಹೋಗ್ತಾ ಇದ್ವಿ. ಆಟ ಅಂದ್ರೆ ಏನ್ ಆಟ ಗೊತ್ತಾ? ನಾವಿದ್ದಿದ್ದು ರೈಲ್ವೆ ಕ್ವಾರ್ಟರ್ಸ್. ಆ ರೈಲ್ವೆ ಕ್ವಾರ್ಟರ್ಸ್ ಅಲ್ಲಿ ದೊಡ್ಡ ದೊಡ್ಡ ಮರಗಳು. ಸುಮಾರು ನಾನ್ ಹೇಳಿದ್ನಲ್ಲ, ನಾವು ಇದ್ದ ಮೊದಲ ಮನೆಯಲ್ಲಿ ಎಂಟು ಮರಗಳಿದ್ರೆ ಆ ನಂತರ ಇದ್ದ ಮನೆಯಲ್ಲಿ ನಾಲ್ಕು ಮರಗಳಿತ್ತು. ಮರ ಅಂದ್ರೆ ದೊಡ್ಡ ಹ್ಯೂಜ್ ಟ್ರೀಸ್, ಹಳೇ ಕಾಲದ್ದು, ಬ್ರಿಟಿಷರ್ಸ್ ಕಾಲದ ಕಾಲದ್ದು ಕೂಡ ಮರಗಳಿತ್ತು. ಆ ಮರಗಳಿಗೆ ಜೋಕಾಲಿ ಕಟ್ಟೋದು. ಹೌದು, ಉತ್ತರ ಕರ್ನಾಟಕದಲ್ಲಿ ಪಂಚಮಿ ಅಂದ್ರೆ ಜೋಕಾಲಿ, ಉಂಡೆ, ಕೊಬ್ಬರಿ ಬಟ್ಲು. ಆ ಜೋಕಾಲಿ ಕಟ್ಕೊಂಡು ಹುಡುಗಿರ್ನೆಲ್ಲ ಸೇರ್ಸ್ಕೊಂಡು ನಾವು ಒಂದ್ ಕಡೆ ಆಟ ಆಡಿದ್ರೆ ಈ ಪುಟ್ಟ ಮಕ್ಳು ಅಂದ್ರೆ ನನ್ ತಮ್ಮಂಗೂ ನನ್ಗೂ ಎರಡೂವರೆ ವರ್ಷ ಡಿಫ್ರೆನ್ಸು. ಅವನು ಅವನ ಏಜ್ ಗ್ರೂಪ್ ಅವರು ಒಂದು ಸರ್ತಿಗೆ ಕಾಯ್ಬೇಕು. ನಮ್ಮನ್ನ ಪೀಡಿಸ್ತಾ ಇದ್ರು, ನಮ್ಗೂ ಕೊಡಿ ಅವಕಾಶ, ನಮ್ಮನ್ನು ಹತ್ಲಿಕ್ ಬಿಡಿ ಅಂತ. ನಾವು ಅಬ್ಬಾ ನೆನ್ಸ್ಕೊಂಡ್ರೆ ಈಗ್ಲೂ ಸಿಕ್ಕಾಪಟ್ಟೆ ರೋಮಾಂಚನ ಆಗತ್ತೆ. ನಿಂತ್ಕೊಂಡು ಜೀಕುವಾಗ ಆ ಜೋಕಾಲಿನ, ಅಂದ್ರೆ ಯಾರು ಎಷ್ಟು ಹೈಟಿಗೆ ಹೋಗ್ತಾರೋ ಅಂತ. ಹಾಗೆ ತಂದೆಯವರು ಅಲ್ಲಿ ಏನ್ ಗೊತ್ತಾ, ಎಷ್ಟು ಕಾನ್ಫಿಡೆಂಟ್ ಆಗಿ ಅದನ್ನ ಜೋಕಾಲಿ ಕಟ್ಟಿ, ಆ, ಅಂದ್ರೆ ಒಂದ್ ಮೂರ್ನಾಲ್ಕ್ ಮನೆಗೆ ಸೇರಿ ಒಂದ್ ಜೋಕಾಲಿ ಹೊರಗಡೆ ಕಟ್ತಾ ಇದ್ದಿದ್ದು. ಅಷ್ಟು ಗಟ್ಟಿಯಾಗಿ ಕಟ್ತಾ ಇದ್ರು. ಅವ್ರು ಕಾನ್ಫಿಡೆಂಟ್ ಆಗಿ ನಮ್ಮನ್ ಬಿಟ್ಟು ಹೋಗ್ತಿದ್ರು. ಅದೇನೋಪ್ಪ, ನಾವೆಲ್ಲೂ ಬೀಳ್ಲಿಲ್ಲ, ಏಳ್ಲಿಲ್ಲ, ಬಿದ್ರು ನಮ್ಗದು ಗೊತ್ತೇ ಆಗ್ಲಿಲ್ಲ. ಈಗಿನ ಮಕ್ಳು ನಿಜವಾಗ್ಲೂ ಹೇಳ್ತೀನಿ, ನಾವು ಅವ್ರನ್ನ ಇಂಡಿಪೆಂಡೆಂಟ್ ಆಗಿ ಬಿಡೋ ಹಾಗೆ ಇಲ್ಲ. ಅಷ್ಟೊಂದು ನಮ್ಗೆ ಭಯ ಆಗ್ತಿರತ್ತೆ ಅವ್ರನ್ನ ನೋಡಿದ್ರೆ. ಆ ನಮ್ಗೆಲ್ಲ ಬಿಡ್ತಾ ಇದ್ರು. ಜೋಕಾಲಿಯಲ್ಲಿ ನಿಂತ್ಕೊಂಡ್ ಜೀಕ್ತಾ ಇದ್ವಿ, ಅಷ್ಟು ಹೈಟಿಗೆ, ಯಾರ್ ಹೈಟಿಗೆ ಹೋಗ್ತಾರೆ ಅಂತ. ಇಲ್ಲಿ ನೋಡಿ, ಅವರೇಕಾಯಿ ಮಾರೋರ್ ಕೂಡ ಬಂದಿದ್ರು. ನಮ್ಮ ಸಂಕ್ರಾಂತಿ ಸುಗ್ಗಿ ಅಂದ್ಮೇಲೆ ಗೋಮಾತೆ ಅಂದ್ರೆ ನಮ್ಮ ಕಾಮಧೇನು ತಾಯಿ ಕರು ಎರಡೂ ಬಂದಿದ್ರು. ಹಾಗೆ ಇನ್ನೂ ಒಂದು ಮಲ್ನಾಡ್ ಗಿಡ್ಡ ಕೂಡ ಬಂದಿತ್ತು. ಅಷ್ಟೇ ಅಲ್ಲದೆ ಭಜನಾ ಮಂಡಳಿಯವ್ರನ್ನ ಕರ್ಸಿದ್ವಿ. ಅವರು ಕೂಡ ಬಂದು ಪ್ರತಿಯೊಬ್ಬ ಹೆಣ್ಮಕ್ಳು ಅರಿಶಿನ, ಕುಂಕುಮ, ಬಳೆ, ಹೂವು ತಗೊಂಡು ಒಳಗಡೆ ಬಂದು ಕುತ್ಕೊಂಡ್ರು. ಶಾಪಿಂಗ್ ಮಾಡೋರು ಶಾಪಿಂಗ್ ಮಾಡಿದ್ರು. ಭಜನಾ ಮಂಡಳಿಯವರ ಅದ್ಭುತವಾದ ಕಾರ್ಯಕ್ರಮನ ನೀವು ನಾಳೆ vlog ಅಲ್ಲಿ ನೋಡ್ತೀರಾ. ಆ ಸಹನೆಯಿಂದ ಇನ್ನೊಂದ್ ಎರಡು ದಿನ ನೋಡಿ, ಯಾಕೆಂದ್ರೆ ಇಂಥ ಒಂದು ಕ್ಲಿಪ್ಪಿಂಗ್ಗಳು ತುಂಬಾ ವಿರಳವಾಗಿ ಸಿಗತ್ತೆ. ಸೊ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಏನಾದ್ರೂ ಅಲ್ಪ ಸ್ವಲ್ಪ ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.
ನಾ ಚಿಕ್ಕವಳಿದ್ದಾಗ ಆ ಬಾಡಿಗೆ ಸೈಕಲ್ ಸಿಗ್ತಾ ಇತ್ತು ನಮ್ಗೆ. ಇವಾಗ ಅದು ಇದೆಯೋ ಇಲ್ವೋ ಗೊತ್ತಿಲ್ಲ ನಂಗೆ ಆ ಕಾನ್ಸೆಪ್ಟು. ಒಂದ್ ರೂಪಾಯಿ ಕೊಟ್ರೆ ಬೆಳಗ್ಗೆಯಿಂದ ಆ ಇಲ್ಲ ಒಂದ್ ಗಂಟೆನ ಮರ್ತೋಗಿದೆ ನಂಗೆ. ನಾನು ನನ್ನ ತಮ್ಮ ಹೋಗಿ ಸೈಕಲ್ ತಗೊಂಡ್ ಬರ್ತಾ ಇದ್ವಿ. ಅಂದ್ರೆ ಮೊದಲನೇ ಸ್ಟೆಪ್ ಅದು. ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಇರ್ಬೇಕೇನೋ, ಥರ್ಡ್ ಸೆಕೆಂಡ್ ಸೆಕೆಂಡಿಗಿಲ್ಲ ಮಿನಿ ಸೈಕಲ್ಸ್ ಎಲ್ಲ ಹೊಡಿತಾ ಇದ್ವಿ ಅಲ್ಲಿ. ಹ್ಮ್ ಸೆಕೆಂಡ್ ಅಥವಾ third third standard fourth standard ಅಂತೂ ಪರ್ಫೆಕ್ಟ್ ಆಗಿ ನಾವು ಬಾಡಿಗೆ ಸೈಕಲ್ಗಳನ್ನ ತಂದು ಹೊಡೆದು ಚೆನ್ನಾಗಿ ಕಲ್ತ್ಬಿಟ್ಟಿದ್ವಿ. ನನ್ನ ಮೊದಲನೇ ಸೈಕಲ್ ಬಂದಿದ್ದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಅಲ್ಲಿ. ಆ ಸಿಕ್ಸ್ತ್ ಸ್ಟ್ಯಾಂಡರ್ಡ್ಗೆ ಅಪ್ಪ ಸೈಕಲ್ ತೆಕ್ಕೊಟ್ರು. ಆ ಆ ಸೈಕಲ್ ಹಿಡ್ಕೊಂಡು ಅವ್ರು ಹಿಂದೆ ಬರೋ ಅದನ್ನ ನೆನ್ಸ್ಕೊಂಡ್ರೆ ಈಗ್ಲೂ ಆ ಎಲ್ಲಾದ್ರೂ ಆನಿಮೇಟೆಡ್ ಕೆಲವೊಂದ್ ನೋಡ್ತೀವಿ ನಾವು ಸೈಕಲ್ ಹಿಡ್ಕೊಂಡಿರೋದನ್ನ, ಆ, ನನ್ಗೆ ಈಗ್ಲೂ ಕಣ್ಣಲ್ಲಿ ನೀರ್ ಬರುತ್ತೆ. ಅಂದ್ರೆ ನಮ್ಮ ಅಪ್ಪ ಅಮ್ಮ ನಮ್ಗೆ ಎಂತ ಒಳ್ಳೆ ಬಾಲ್ಯನ ಕೊಟ್ರು ಅಲ್ವಾ, ಪ್ರತಿಯೊಂದಕ್ಕೂ ಬೆನ್ನೆಲುಬಾಗಿ ನಿಲ್ತಾ ಇದ್ರು. ಹ್ಮ್ ಅಷ್ಟೇ ಅವ್ರಿಗೆ ನಮ್ಮ ಅಂದ್ರೆ ಮಕ್ಕಳ ಮೇಲೆ ಆಗಿನ ಜನರೇಷನ್ ಬಗ್ಗೆ ಮಾತಾಡ್ತಾ ಇದೀನಿ, ನಂಬಿಕೆ, ಬೀಳಲ್ಲ ಏಳಲ್ಲ, ಆ ತರ್ಲೆ ಮಾಡಲ್ಲ ಇವ್ರು ಅಂತ. ಹ್ಮ್ ಬಾಲ್ಯದ ನೆನಪುಗಳನ್ನ ಮೆಲುಕು ಹಾಕ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಇದೆ. ಆ ಇನ್ನೊಮ್ಮೆ ಆ ಫೋಟೋಸ್ ಗಳನ್ನ ಹಾಕ್ಬಿಟ್ಟು ನಾನ್ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು ಅಡ್ವೆಂಚರಸ್, ವೆರಿ ಅಡ್ವೆಂಚರಸ್ ಚೈಲ್ಡ್ಹುಡ್ ನಂದು ಮಾತ್ರ. ಯಾರಿಗ ಆ ಬಾಲ್ಯ ಸಿಕ್ಕಿದೆಯಲ್ಲೋ, ನಾನೊಂದು ಬ್ಲೆಸ್ಡ್ ಕಿಡ್ ಅಂತಾನೆ ಹೇಳ್ತೀನಿ. ಅಷ್ಟು ಒಳ್ಳೆಯ ಬಾಲ್ಯ. ಇಂಥದ್ದಿಲ್ಲ ಅಂತಲ್ಲ, ಡ್ಯಾನ್ಸ್ ಆಗ್ಲಿ ಮ್ಯೂಸಿಕ್ ಆಗ್ಲಿ ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಆಗಿ ಬೆಳಿಬೇಕು ಅಂತ ನಮ್ಮಮ್ಮ ಹೇಗ್ ಆಸೆ ಪಟ್ರು ಅದೇ ರೀತಿ ನಾವು ಬೆಳೆದ್ವಿ. ನಾನು ಯಾಕಂದ್ರೆ ನನ್ನ ತಮ್ಮ he was a very brainy and ಏನ್ ಹೇಳ್ತಾರಲ್ಲ, book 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 ಕುತ್ಕೊಂಡ್ರೆ ಲೈಬ್ರರಿಲಿ ಎರಡ್ ಮೂರ್ ಪುಸ್ತಕ ಓದಿನೇ ಎದ್ದು ಬರ್ತಾ ಇದ್ದ. ಆ, ಇನ್ನೊಂದ್ ಸಂತೋಷದ ವಿಚಾರ ಅಂದ್ರೆ ನಮ್ಗೆ ನಮ್ದೇ ಆದ ಒಂದು ಲೈಬ್ರರಿ ಕೂಡ ಇತ್ತು. ಆ ಲೈಬ್ರರಿ ಕಲ್ಚರ್ನ ನಾವು ಚಿಕ್ಕ ಮಕ್ಕಳಿಂದಾನೇ ಬೆಳೆಸ್ಕೊಂಡಿದ್ವಿ. ಹೋಗೋದು, ಬುಕ್ಸ್ ತರೋದು, ಓದೋದು, ವಾಪಸ್ ಕೊಟ್ಟು ಬರೋದು, ಇದು ಒಂದು ಅಭ್ಯಾಸ ನಮಗ್ ಮುಂಚಿಂದಾನೇ ಮಾಡ್ಬಿಟ್ಟಿದ್ರು. ಈಗ ಪರಿಪೂರ್ಣ ಸಂಕ್ರಾಂತಿ ಹಬ್ಬ ಅಂತ ಅನ್ಸ್ತಾ ಇದೆಯಾ ನಿಮ್ಗೆ? ಹೌದು, ನಾವು ಅವತ್ತು ಗೋ ಪೂಜೆ ಮಾಡಿದ್ವಿ. ಆ, ನಮ್ಮ ಪ್ರಿಯಾ ಕೃಷ್ಣ ಸರ್ ಬ್ಯುಸಿ ಇದ್ದಿದ್ರಿಂದ ಅವತ್ತು ಅವ್ರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಅವ್ರ ಕೈಲೇ ಮಾಡಿಸ್ಬೇಕಂತ ತುಂಬಾ ಆಸೆ ಇತ್ತು. ಬಟ್ ಆ ಅವ್ರಿಗೋ ಅವ್ರಿಗೋಸ್ಕರ ಸ್ವಲ್ಪ ಹೊತ್ತು ಕಾದು ನಂತರ ನಾವೇ ಗೋ ಪೂಜೆ ಮಾಡಿದ್ವಿ, ದೀಪನೂ ಬೆಳಗ್ಸಿದ್ವಿ. ಆದ್ರೆ ಆ ನಮ್ಮ ವೇದಿಕೆಯ ಮೇಲಿನ ದೀಪನ ಅವ್ರಿಗೋಸ್ಕರ ನಾವು ಮೀಸಲಿಟ್ಟಿದ್ರಿಂದ ಅದನ್ನ ಹತ್ತಿಸ್ಲೇ ಇಲ್ಲ. ದೇವ್ರ ಮುಂದಿನ ದೀಪ ಹಚ್ಚಿ ಕಾರ್ಯಕ್ರಮನ ಶುರು ಮಾಡ್ಕೊಂಡ್ವಿ. ನಮ್ಮ ಮನೆಯವರು ಜತ್ತಿ ಅಣ್ಣ ಫುಲ್ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಾ ಇದ್ರು ಅವತ್ತು ಇಡೀ ದಿನ. ಇಬ್ರು ನಿಂತಿಲ್ಲ ಕೂತಿಲ್ಲ, ಕಂಪ್ಲೀಟ್ ಆಗಿ ಪ್ರತಿ ಸ್ಟಾಲ್ಗೆ ಹೋಗೋದು, ಹೊರಗಡೆ ಹೋಗೋದು, ಎಲ್ಲ ಪಾರ್ಕಿಂಗ್ ವೆಹಿಕಲ್ಸ್ ತೆಗ್ಸ್ಬೇಕು, ಪ್ರತಿಯೊಂದು ನೋಡ್ಬೇಕು. ಹಾ <laughs> ನಿಮ್ಮೆಲ್ಲರ ಸಪೋರ್ಟ್ ಇಲ್ಲ ಅಂದ್ರೆ ನಾವ್ ಹೇಗೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ತಿತ್ತು ಅಲ್ವಾ?
ಹರಿಪ್ರಿಯಾನು ತುಂಬಾ ಲಕ್ಷಣವಾಗಿ ಸೀರೆ ಉಟ್ಕೊಂಡ್ ಬಂದು ಆ ಹಬ್ಬನ ಆಚರಿಸಿದ್ರು. ಅವರ ಇಡೀ ಕುಟುಂಬಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂದ್ರೆ ಈ ಕಾರ್ಯಕ್ರಮ ಇಷ್ಟು ಸಕ್ಸಸ್ಫುಲ್ ಆಗ್ಲಿಕ್ಕೆ ಅವರ ಕುಟುಂಬನೇ ಕಾರಣ. ಹ್ಮ್ ಅವರ ಮನೆಯವರು, ಮಕ್ಕಳು ಆ ಎಷ್ಟು ಹ್ಮ್ ಏನು ಹೇಳ್ತಾರೆ, ಉತ್ಸಾಹದಿಂದ ನಿಂತಿದ್ರು ಎರಡ್ ದಿನ ಅದನ್ನ ಆ, ಜೋಡಣೆ ಮಾಡ್ಲಿಕ್ಕೆ, ಆಚರಣೆ ಮಾಡ್ಲಿಕ್ಕೆ, ಕಂಪ್ಲೀಟ್ ಆಗಿ ಮುಗಿಸ್ಲಿಕ್ಕೆ. ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಇದು ಒಳಗಡೆಯ ನೋಟ ಹೇಗಿತ್ತು. ಹಾಗೆ ಬನ್ನಿ ಕಾರ್ಯಕ್ರಮನ ಶುರು ಮಾಡೋಣ.
ನಮೋ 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 ಗಣೇಶ. ಸಿಂಧುರ ಚರ್ಚಿತ ಸಿಂಧುರವದನ ಸುಂದರ ಸಾನಿ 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 ದಪ ಮಗರಿಸ ಸಿಂಧುರ ಚರ್ಚಿತ ಸಿಂಧುರವದನ ಸುಂದರ ಗುಣ ಸದನ ನಮೋ ನಮೋ ಗಣೇಶ. ತ್ರಿಶೂಲ ಅಂಕುಶ ಧೃತಕರ ಕರುಣ ಕಿಸಲಯೋಪಮಾಚರಣ ಸರಿಗ ಸರಿಗ ಸರಿ ಸರಿ ಗಮ ಪದನಿ ಸಾನಿದ ಸಾನಿದ ಸಾನಿ ಸಾನಿದ ಪಮಗರಿಸ ತ್ರಿಶೂಲ ಅಂಕುಶ ಧೃತಕರ ಕರುಣ ಕಿಸಲಯೋಪಮಾಚರಣ ನಮೋ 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 ಗಣೇಶ ನಮೋ ನಮೋ ಸಂಕಟನಾಶ ನಮೋ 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 ಗಣೇಶ ಸಂಕಟನಾಶ ನಮೋ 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 ಗಣೇಶ ನಮೋ ನಮೋ ಹಸಿರುಡೆಯ ಮಾಲೆ ನಮಿಸುವೆನು ತಾಯೇ ಹಸಿರುಡೆಯ ಮಾಲೆ ಜೀವರ ಸೌದೆ ನೀನೆಮ್ಮ ತಾಯೇ ನಮಿಸುವೆನು ತಾಯೇ. ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಯೇರಿಸಿರುವೆ. ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಯೇರಿಸಿರುವೆ. ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ, ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ, ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ. ಆ ನಮಿಸುವೆನು ತಾಯಿ. ಕನಸುಗಳು ಕರಗುತ್ತಿವೆ ಮಂಜಳೆವ ಹಾಗೆ, ಎದುರಿಗಿದೆ ಉಸಿರಿರದ ಬಿರು ಬಿಸಿಲ ಬೇಗೆ.
ಮನಸ್ಸುಗಳು ಕರಗುತ್ತಿವೆ ಮಂಜರಿವ ಹಾಗೆ, ಎದುರಿಗಿದೆ ಉಸಿರಿರದ ಬಿರು ಬಿಸಿಲ ಬೇಗೆ. ಹಸುರಿರದ ಬೆಟ್ಟಗಳು ಒಣಗಿರುವ ಕಣಿವೆ, ಹಸುರಿರದ ಬೆಟ್ಟಗಳು ಒಣಗಿರದ ಕಣಿವೆ, ಮೃಗಜಲದ ಕುಣಿತಕ್ಕೆ ಸಾಕ್ಷಿಯಾಗುತ್ತಿವೆ.
ಇವರೆಲ್ಲ ನಮ್ಮ ವೀಣಾ ಮೇಡಮ್ ಸ್ಟೂಡೆಂಟ್ಸ್. ನಿಮ್ಮೆಲ್ರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದ ಹೇಳ್ತೀನಿ. ಇಷ್ಟೊಂದು ಉತ್ಸಾಹದಿಂದ ಪ್ರತಿ ಕಾರ್ಯಕ್ರಮಕ್ಕೂ ಬರ್ತೀರಾ, ಸಕ್ಸಸ್ಫುಲ್ ಆಗಿ ನಡ್ಸ್ಕೊಡ್ತೀರಾ. ಹ್ಮ್ ಪ್ರೀತಿ ಒಂದೇ ಕೊಡ್ಲಿಕ್ಕೆ ಸಾಧ್ಯ. ತುಂಬಾ ಖುಷಿ ಆಗತ್ತೆ. ವೀಣಾ ಮ್ಯಾಮ್, thank you, ಇಷ್ಟು ಚೆನ್ನಾಗಿ ಅವ್ರನ್ನೆಲ್ಲ ತಯಾರಿ ಮಾಡಿ ಕಳಿಸ್ತೀರಾ. ಆ ಇವರು ಕೂಡ ಹೇಳಿದ್ನಲ್ಲ, ಈ ಸಲ ಊಟ ತಗೊಂಡ್ ಬಂದು ಅವರೆಲ್ಲ ಕುತ್ಕೊಂಡು ಒಂದು ಊಟ ಮಾಡಿದ್ರು. ಸಂಕ್ರಾಂತಿ ಹಬ್ಬಕ್ಕೆ ಅರ್ಥ ಬಂದಿದ್ದು ಅಲ್ಲಿ. ಹೌದು, ನಮ್ ಕಡೆ ಸಂಕ್ರಾಂತಿ ಹಬ್ಬ ಅಂದ್ರೆ ಒಬ್ಬೊಬ್ರು ಒಂದೊಂದು ಅಡಿಗೆ ಮಾಡ್ಕೊಂಡ್ ಬಂದು ಎಲ್ರು ಒಂದ್ ಕಡೆ ಕುತ್ಕೊಂಡು ಪಾರ್ಕ್ ಅಲ್ಲಿ ಅಥವಾ ಹೊಳೆ ದಂಡೆಯಲ್ಲಿ ಕುತ್ಕೊಂಡು ಊಟ ಮಾಡೋ ಒಂದು ಪರಿಸ್ಥಿತಿ. ಆ ಇಲ್ಲಿ ನಾವ್ ಹೇಗೂ ಹಬ್ಬ ಆಚರಣೆ ಮಾಡಿದ್ವಿ, ಅವ್ರು ಊಟನೂ ತಗೊಂಡ್ ಬಂದು ಊಟ ಮಾಡಿದ್ರು. ಹಬ್ಬನ ಕಂಪ್ಲೀಟ್ ಮಾಡಿದ್ದಕ್ಕೆ thank you so much. ಹಾಗೆ ಹ್ಮ್, ಆ, ಪ್ರತಿಯೊಂದು ಸ್ಟಾಲ್ ಅಲ್ಲೂ ಎಷ್ಟು ಉತ್ಸಾಹದಿಂದ ಜನರು ಭಾಗವಹಿಸ್ತಾ ಇದಾರೆ, ಮೀನ್ಸ್ ಆ ವ್ಯಾಪಾರ ಮಾಡ್ತಾ ಇದಾರೆ, ನೀವೇ ಗಮನಿಸಿ. ಇಲ್ಲಿ ಸ್ಟಾಲ್ ಹಾಕಿರೋ ಪ್ರತಿಯೊಬ್ರು GAYU'S GLITZ ಕುಟುಂಬದ ಮೆಂಬರ್ಸ್. ಅವರ ಪ್ರತಿಯೊಬ್ಬರ ಫೋನ್ ನಂಬರ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಯಾರೋ ಕೇಳ್ತಾ ಇದ್ರಿ ಡ್ರೈ clean ಅವರ ನಂಬರ್ ಇಲ್ವಾ, ಡ್ರೈ clean ಅವ್ರ ನಂಬರ್ ಇಲ್ವಾ ಅಂತ. ಅವ್ರದ್ದು ಕವಿತಾ ಡ್ರೈ ವಾಶ್ ಅಂತ ಇದೆ, ಅವರ ನಂಬರ್ ಕೂಡ ಇದೆ. ಗೋ ಗೆಟ್ ಫಿಟ್ ಆಪ್ ನ ಪ್ರಜ್ವಲ್ ಸರ್ ನಂಬರ್ ಕೂಡ ಇದೆ. ನೀವು ಹೊಸದಾಗಿ ಆಡ್ ಮಾಡಿರುವಂತ ಈ ಎರಡು ಕಾಂಟ್ಯಾಕ್ಟ್ಸ್, ಇನ್ನ ಬಾಕಿ ಉಳಿದಂತೆ ಎಲ್ಲರ ನಂಬರ್ಸ್ ಕೂಡ ಅವೈಲೇಬಲ್ ಇದೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಇದಪ್ಪ ಆ ರಿಸ್ಕ್ ತಗೊಳ್ಳೋದು ಅಂದ್ರೆ ಇವ್ರನ್ನ ನೋಡಿ ಕಲಿಬೇಕು ಗಂಡ್ ದಂಪತಿಗಳನ್ನ. ಯಾಕೆ ಅಂದ್ರೆ ಇದನ್ನ ಜನಕ್ ಅರ್ಥ ಮಾಡ್ಸಿ, ಟ್ರೆಡಿಷನಲ್ ಗೇಮ್ಗಳನ್ನ ಅರ್ಥ ಮಾಡ್ಸಿ ಅವ್ರು ಕೊಂಡ್ಕೊಳ್ಳೋ ರೀತಿಲಿ ಪ್ರೇ ಅಂದ್ರೆ ಪ್ರೋತ್ಸಾಹಿಸೋದಿದೆಯಲ್ಲ, ಕಷ್ಟದ ಕೆಲ್ಸ ನಿಜವಾಗ್ಲು. Hats off to you both. ಹಾಗೆ ಇದು ಹೊಸದಾಗಿ ಇದ್ದಂತ ಅಂಗಡಿ, ನಮ್ಮ ರಮ್ಯಾ ರಾಜು ಅವರ ಆ, ಮನೆಯವರ ಪಾರ್ಟ್ನರ್ಶಿಪ್ ಅಲ್ಲಿ ಇರುವಂತ ಒಂದು ಆಂಟಿಕ್ ಬ್ರಾಸ್ ಶಾಪ್ ಅದು. ಆ, ಹಾಗೆ ಸ್ವಸ್ಥ ಕುಕ್ವೇರ್, ಈ ಸಲ ಆಶಾ ಮ್ಯಾಮ್ ಬಂದಿರ್ಲಿಲ್ಲ. Miss you ma'am, really miss you. ಯಾಕಂದ್ರೆ ಒಂದ್ ಪಿಕ್ ಪ್ರತಿ ಈವೆಂಟ್ ಅಲ್ಲೂ ತೆಗೆಸ್ಕೊಳ್ತಾ ಇದ್ವಿ ಇಬ್ರು. ಈ ಸಲದ ಫೋಟೋ ಮಿಸ್ ಆಗಿದೆ, ಬಹುಶಃ ಇಷ್ಟು ವರ್ಷದಲ್ಲಿ ಇದು ಮೊದಲನೇ ಬಾರಿ. ಹಾಗೆ ನಮ್ಮ ಲತಾ ರಮೇಶ್ ಅಬ್ಬಾ, ಆ ಅವ್ರಿಗೆ ಆ ನಾ ಏನ್ ಹೇಳಕ್ ಹೇಳಲಿಕ್ ಸಾಧ್ಯ. ನಮ್ಮ ಜತ್ತಿ ಅಣ್ಣ ಸುಧಾ ಯಾವ ರೀತಿ ನಿಂತು ಎಲ್ಲ ನಡ್ಸ್ಕೊಟ್ರು, ಹಾಗೆ ನಮ್ಮ ಲತಾ ಪ್ರತಿ ಇವೆಂಟ್ಗೂ ಬ್ಯಾಂಗ್ಳೂರಲ್ಲಿ ಇದ್ರೆ ಮಾತ್ರ ದಾವಣಗೆರೆಗೂ ಬಂದಿದ್ರು. ಮಿಸ್ ಮಾಡಲ್ಲ, ಬಂದ್ಬಿಟ್ಟು ಕಾರ್ಯಕ್ರಮ ಮುಗಿಯೋವರೆಗೂ ಜೊತೆಗಿದ್ದು ಏನ್ ಸಹಾಯ ಬೇಕು gayu, ಅದು ಮಾಡ್ಲಾ ಇದು ಮಾಡ್ಲಾ ಅಂತ ಹೇಳಿ. ನೋಡಿ, ಯಾವ ಒಂದು ಸ್ವಾರ್ಥನೂ ಇಲ್ಲ, ಅವ್ರೇನು ವ್ಯಾಪಾರ ಮಾಡೋ ಹಾಗೂ ಇಲ್ಲ. ಆದ್ರೂ ಈ ತರ ಪ್ರೀತಿ ಸಿಗೋದು ವಿರಳ, ತುಂಬಾ ಅಪರೂಪ. ಈ ಎಲ್ಲ ಪ್ರೀತಿಗೆ ಧನ್ಯವಾದಗಳು. ಇನ್ನು ಒಳ್ಳೆಯ ಕ್ಲಿಪ್ಪಿಂಗ್ಸ್ ಇದೆ ನನ್ನ ಹತ್ರ, ಮನಸ್ಸು ತುಂಬಿ ಬರುತ್ತೆ ಇದನ್ನ ಮತ್ತೆ ಮತ್ತೆ ನೋಡುವಾಗ. ಅದನ್ನೆಲ್ಲ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೀನಿ. ಇನ್ನು ಎರಡು ದಿನ ಸಮಾಧಾನವಾಗಿ ನೋಡಿ, ಆಶೀರ್ವಾದ ಮಾಡಿ. ಇನ್ನೂ ಹೆಚ್ಚು ಜನರ ಪ್ರೀತಿ ಗಳಿಸೋಕೆ ನನ್ನನ್ನ ನನಗೆ ಆಶೀರ್ವಾದ ಮಾಡಿ. ಆ ವ್ಯಾಪಾರದ ಒಂದ್ ಕಡೆ, ಬಟ್ ನಿಮ್ಮೆಲ್ಲರ ಪ್ರೀತಿ ಬೇಕೇ ಬೇಕು.